ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ನಮಸ್ತೆ ಸ್ನೇಹಿತರೆ. ಪಂಚೇಂದ್ರಿಯಗಳಿಂದ ಸಂಚಯಿಸಿದ ಪಾಪ ಹೊಂಚು ಹಾಕುತ್ತಲಿಹುದು ಗುರುವೆ ಪಾಯ್ತೆರೆದು ಮಿಂಚಂತೆ ಬಂದೆನ್ನ ತಾಪಗಳ ಪರಿಹರಿಸಿ ಪಂಚ ಪ್ರಾಣಗಳಲ್ಲಿ ನೆಲೆಸು ಗುರುವೇ ಅಂತ ಹೇಳಿ ಆ ಗುರುವಿನಲ್ಲಿ ನಾವು ದಿನನಿತ್ಯ ಪ್ರಾರ್ಥಿಸಬೇಕು ಸ್ನೇಹಿತರೆ. ಆಗ ಖಂಡಿತ ಆ ಗುರುವು ಈ ಕೂಗಿಗೆ ಖಂಡಿತ ಆ ಗುರುವು ಒಲ್ದೇ ಒಲಿತಾರೆ ಸ್ನೇಹಿತರೆ. ಮಣ್ಣಿನಿಂದಾದ ಈ ಕಾಯಕ್ಕೆ ಪ್ರಾಣ ಸಂಚಾರವನ್ನಿತ್ತು ಪಂಚೇಂದ್ರಿಯಗಳನ್ನು ಪಂಚಪ್ರಾಣಗಳನ್ನು ದೇಣಿಗೆಯಾಗಿತ್ತು ಒಳ್ಳೆಯದು ಕೆಟ್ಟದ್ದು ಎಂಬ ತಿಳುವಳಿಕೆಯ ಜ್ಯೋತಿಯನ್ನು ಹತ್ತಿಸಿ ಆಯ್ಕೆಗೆ ಸಂಪೂರ್ಣ ಸ್ವಾತಂತ್ರ್ಯ ನೀಡಿದ ಭಗವಂತ ನಾಲಿಗೆಯನ್ನ ವಂದನೆಗಲ್ಲದೆ ನಿಂದನೆಗೆ ಬಳಸಿದರೆ, ಕಿವಿಗಳಿಗೆ ಗುರುವಿನ ನಾಮದ ಶ್ರವಣವನ್ನು ತಪ್ಪಿಸಿ ಪರನಿಂದನೆ ಪರದೂಷಣೆ ಆಲಿಸುವ ಚಟ ಮೆಟ್ಟಿಸಿದರೆ, ಕಣ್ಣನ್ನ ನೋಡಬಾರದೆಡೆಗೆ ತೆರಳಿ ಕಂಡದ್ದನ್ನೆಲ್ಲ ನಿರ್ಲಜ್ಜೆಯಿಂದ ಬಯಸತೊಡಗಿದರೆ, ಮೂಗು ಸಹ ಪರರ ತಣಿಗೆಯ ಮೃಷ್ಟಾನ್ನದ ಪರಿಮಳಕ್ಕೆ ಹಾತೊರೆಯತೊಡಗಿದರೆ, ಆತ್ಮದ ಆವಾಸವಾದ ಹೃದಯ ಮಂದಿರವನ್ನು ಹುದುಗಿಸಿಕೊಂಡ ಈ ದೇಹವನ್ನು ರಕ್ಷಿಸುವ ಹೊಣೆಗಾರಿಕೆಯನ್ನ ಮೂಲೆಗೆ ತಳ್ಳಿ ಬಿಸಿಪು ಸ್ಪರ್ಶಗಳ ದುಶ್ಚಟಕ್ಕೆ ಚರ್ಮ ಮಾರು ಹೋದರೆ ಮನುಷ್ಯ ಜನ್ಮವನ್ನ ಪಡೆದೇನು ಫಲ ಅಲ್ಲವೇ ಸ್ನೇಹಿತರೆ? ಮುಂದು ಮುಂದಿನ ಭವಿಷ್ಯತ್ ಕಾಲದ ಹೀನ ಜನ್ಮಗಳಿಗೆ ಅಡಿಪಾಯ ಹಾಕುತ್ತಾ ಅಲ್ಲಿನ ಜನ್ಮಗಳಲ್ಲೂ ಸಂಕಟವನ್ನೇ ಉಣ್ಣಲು ತಾನೇ ಮುನ್ನುಡಿ ಬರದಂತಲ್ಲವೇ? ಹಿಂದಿನ ಜನ್ಮದ ಪ್ರಾರಬ್ಧಗಳನ್ನು ಇಂದಿನ ಜನ್ಮದಲ್ಲಿ ನೀಗಿಸಿ ಮುಂದಿನ ಜನ್ಮದಲ್ಲಿ ಉನ್ನತಿಯನ್ನು ಪಡೆಯಬೇಕು, ಪುಣ್ಯದ ಶಕ್ತಿ ಸಂಪಾದಿಸಬೇಕು, ಗುರು ಕಟಾಕ್ಷಕ್ಕಾಗಿ ಹೃದಯ ಹಂಬಲಿಸಿ ಹಾತೊರೆಯಬೇಕು. ಸರ್ವ ಪಾಪಗಳನ್ನೂ ತೊಳೆದು ಬೆಳಗಿಸುವ ಗಂಗೆಯು ಎಲ್ಲರ ಮೇಲಿನ ಮೈಲಿಗೆಗಳಿಂದ ಬಸವಳಿದು ಹೋಗಿ ಎಂದಿಗೆ ಸದ್ಗುರುವಿನ ಪಾದ ತೊಳೆದು ತನ್ನ ಒಡಲು ಪವಿತ್ರವಾದೀತೋ ಎಂದು ಕಾತರಿಸಿ ಕಾಯ್ತಾಳಂತೆ. ಅಂಥದ್ರಲ್ಲಿ ನಾವು ಮನುಷ್ಯರು ಗುರುಪಾದಗಳಿಗೆ ಮನುಷ್ಯ ಜನ್ಮವನ್ನು ಪಡೆದ ನಾವು ಅದೆಷ್ಟೋ ಪಾಪಗಳನ್ನು ಮಾಡಿದ್ದೀವಿ. ಆ ಗುರುವಿನ ಆ ಗುರುವೇ ನಮ್ಮ ಜೀವನದಲ್ಲಿ ಬಂದಿದ್ದಾರೆ ಅಂದರೆ ಖಂಡಿತ ಇದು ಯಾವುದೋ ಜನ್ಮದ ಪ್ರಾರಬ್ಧ ಸುಕೃತ ಪುಣ್ಯವೇ ಸರಿ ಸ್ನೇಹಿತರೆ. ಗುರುಪಾದ ಚರಣ ರಜ ಸೋಕಿ ಪಾವನೆಯಾಗಲು ಸದಾ ಉದ್ವಿಗ್ನತೆಯ ಪ್ರತೀಕ್ಷೆ ಆ ಪಾಪ ಹಾರಣೀಯದಾಗಿದೆ ಅಂದ ಮೇಲೆ ಜನ್ಮ ಜನ್ಮಾಂತರದ ಕರ್ಮ ವಾಸನೆ ಹೇಗೆ ಬೆಂಬತ್ತಿ ಬಂದು ಭೂತವಾಗಿ ಪೀಡಿಸುತ್ತದೆ ಎಂಬುದನ್ನು ದುಷ್ಟಾಂತಗಳ ಮೂಲಕ ಮನದಟ್ಟು ಮಾಡಿಸುತ್ತಿದ್ದರು ಸಾಯಿಗುರು. ಲೋಭವಿದ್ದ ಮನ ರಕ್ತ ಪಿಪಾಸು ಹುಲಿ ವಾಸಿಸುವ ಶಿಲಾ ಗುಹೆಯಂತೆ, ಅಲ್ಲಿ ಸಾಧು ಸ್ವರೂಪಿ ಹಸುವೆಂಬಂತಿರುವ ಬ್ರಹ್ಮಜ್ಞಾನ ಹೊಕ್ಕುವುದಿಲ್ಲ. ಇಂತಹ ವ್ಯಾಘ್ರ ಚಿತ್ತನಿಗೆ ಆಕಳಂತಹ ಸೌಮ್ಯತೆ ಶಾಂತತೆ ಹೇಗೆ ಹುಟ್ಟಬಲ್ಲದು?
ಮರಳಲ್ಲಿ ಹೊಯ್ದ ನೀರು.
ಇಂಗುವಂತೆ ಪರಮಲೋಭಿಗೆ ಸುಶಾಂತಿ ಸಂತೋಷ ಇಂಗಿ ಹೋಗಿ ಬಿಸಿಲಿಗೆ ಕಾವೇರಿದ ಕಲ್ಲಿನಂತೆ ತನ್ನೊಡಲನ್ನು ತಾನೇ ಸುಟ್ಟುಕೊಳ್ಳುತ್ತಾನೆ. ವಿಶಾಲವಾದ ಗಟ್ಟಿಮುಟ್ಟಾದ ದೋಣಿಯಲ್ಲಿ ಚಿಕ್ಕದೇ ಚಿಕ್ಕ ರಂಧ್ರವಿದ್ದರೂ ಅದು ನೀರಿನೊಳಗೆ ಐಕ್ಯವಾಗಿ ಹೋಗುವಂತೆ ಯಾರಿಗೆ ಲೋಭದ ಕಣ ಮಾತ್ರವಾದರೂ ಹೃದಯದ ಮೂಲೆಯಲ್ಲಿ ಉಳಿದು ಹೋಗುವುದು ಅವರ ಸಾಧನೆ ಶ್ರಮವೆಲ್ಲ ವ್ಯರ್ಥವಾಗಿ ಹೋಗುತ್ತದೆ. ಪ್ರತಿಫಲದ ಅಪೇಕ್ಷೆಯನ್ನು ಇಟ್ಟು ಮಾಡುವ ಯಾವುದೇ ಕೆಲಸಕ್ಕೂ ಅದರ ನಿರೀಕ್ಷೆ ಇಟ್ಟುಕೊಂಡೇ ತಲ್ಲಣಿಸುವ ಹೃದಯಕ್ಕೆ ಶಾಂತಿ ಎಂಬುದು ಘಟಸರ್ಪದ ಶಿರದ ಮೇಲಿನ ಮಾಣಿಕ್ಯದಂತೆ ಕೈಗೆ ಹತ್ತುವುದಿರಲಿ ಕೈಗೆ ನೀಡಲೂ ಅಸಮರ್ಥತೆ. ನನ್ನ ಅಡುಗೆ ಚಾನಲ್ಲಾದ ಕುಕ್ ವಿತ್ ಸಾಯಿ ಕೀರ್ತಿ ಚಾನಲಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ದೀರಾ, ಮೇಡಮ್ ನನಗೆ ಎದೆ ನೋವು ಈಗ ಕಡಿಮೆ ಆಗಿದೆ, ನಾನು ನಲವತ್ತೆಂಟು ದಿನಗಳ ಕಾಲ ಬಾಬಾರವರ ಪೂಜೆಯನ್ನು ಮಾಡಿದ್ದೆ, ಅದರಿಂದ ನನಗೆ ಪೂರ್ಣವಾಗಿ ಗುಣವಾಗಿದೆ, ಆದರೂ ಕೂಡ ಏನೋ ಒಂಥರ ಭಯ ಇದೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಖಂಡಿತ ನಿಮ್ಮ ಭಯ ಬಾಬಾರವರೇ ನಿವಾರಣೆಯನ್ನು ಮಾಡ್ತಾರೆ, ಯಾವುದೇ ಕಾರಣಕ್ಕೂ ಅನುಮಾನ ಪಡಬೇಡ್ರಿ. ಹಾಗೆ ಬಾಬಾರವರಲ್ಲಿ ದೃಢ ವಿಶ್ವಾಸವನ್ನಿಟ್ಟು ಅವರ ನಾಮಸ್ಮರಣೆ ಮಾಡ್ತಾನೆ ಇರಿ, ಅದೇ ನಿಮಗೆ ಸಂಜೀವಿನಿಯ ಥರ ಕೆಲಸ ಮಾಡ್ತಾನೆ ಇರುತ್ತೆ. ಹಾಗೆ ಈ ಸತ್ಯ ಘಟನೆ ನಿಮಗೆ ಅನುಕೂಲ ಆಗುತ್ತೆ ಅಂತೇಳಿ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಸ್ನೇಹಿತರೆ, ನನ್ನ ಅಡುಗೆ ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಚಾನಲನ್ನು ಕೂಡ ನೀವು ಸಪೋರ್ಟ್ ಮಾಡ್ತಾ ಇದ್ದೀರಾ, ನಿಮಗೆಲ್ಲ ಅನಂತ ಅನಂತ ಧನ್ಯವಾದಗಳು. ಹಾಗಾದರೆ ಈಗ ಒಂದು ಸತ್ಯ ಘಟನೆಯನ್ನು ಕೇಳೋಣವಾ. ಸುನೀತಾ ಆರೋಟಿಯವರು ತಮ್ಮ ಪತಿ ಹಾಗೂ ಮಗಳೊಡನೆ ಮುಂಬೈಲಿ ವಾಸವಾಗಿರ್ತಾರೆ. ಕೆಲವು ದಿನಗಳಿಂದ ಅವರಿಗೆ ಬಹಳ ಸುಸ್ತು ಹಾಗೂ ಉಸಿರಾಟದ ತೊಂದರೆಯಿಂದ ಬಳಲ್ತಾ ಇರ್ತಾರೆ. ಹಾಗಾಗಿ ಆಕೆ ಮುಂಬೈನ ಆಸ್ಪತ್ರೆಯೊಂದಕ್ಕೆ ತಪಾಸಣೆಯ ಸಲುವಾಗಿ ದಾಖಲಾಗಿರ್ತಾರೆ. ತೀವ್ರ ತಪಾಸಣೆಯನ್ನು ಮಾಡಿದ ವೈದ್ಯರು ಸುನೀತಾರ ಹೃದಯದ ಎಡಭಾಗದಲ್ಲಿರುವ ಮಿಟ್ರಾಲ್ ಕವಾಟವು ಸರಿಯಾಗಿ ಕಾರ್ಯನಿರ್ವಹಿಸ್ತಾ ಇಲ್ಲ, ಆದ್ದರಿಂದ ಆದ ಕಾರಣ ಅದನ್ನು ಬದಲಾಯಿಸಬೇಕಾಗುತ್ತದೆ ಅಂತ ಹೇಳಿ ಆಕೆಯ ಪತಿಗೆ ತಿಳಿಸ್ತಾರೆ. ಅಲ್ಲದೆ ಆಕೆ ಬಲಹೀನಳಾಗಿ ತೀವ್ರ ನಿಶಕ್ತಿಯಿಂದ ಬಳಲ್ತಾ ಇದ್ದಾರೆ. ಈ ಸ್ಥಿತಿಯಲ್ಲಿ ಶಸ್ತ್ರಚಿಕಿತ್ಸೆಯನ್ನು ಮಾಡುವುದು ಕಷ್ಟ ಸಾಧ್ಯವೆಂದು ಕೂಡ ತಿಳಿಸ್ತಾರೆ. ಆದಾಗ್ಯೂ ಆದಷ್ಟು ಬೇಗನೆ ಶಸ್ತ್ರಚಿಕಿತ್ಸೆಯನ್ನು ಮಾಡುವುದು ಒಳಿತೆಂದು ಅಭಿಪ್ರಾಯವನ್ನು ಕೂಡ ತಿಳಿಸ್ತಾರೆ. ಸುನೀತಾರ ಪತಿ ನಿಧಾನವಾಗಿ ಆಕೆಗೆ ವಿಷಯವನ್ನು ತಿಳಿಸಿದ್ದಷ್ಟೇ ಅಲ್ಲದೆ, ಬಾವು ನಂಬಿರುವ ಬಾಬಾ ನಮ್ಮ ಕೈಯನ್ನು ಎಂದಿಗೂ ಬಿಡುವುದಿಲ್ಲ, ನಮ್ಮ ಯೋಗಕ್ಷೇಮವನ್ನು ಬಾಬಾರವರೇ ನೋಡಿಕೊಳ್ಳುತ್ತಾರಾದ್ದರಿಂದ ಯಾವುದೇ ರೀತಿಯ ಭಯಪಡುವ ಅಗತ್ಯವಿಲ್ಲ, ಬಾಬಾರವರೇ ನಮ್ಮ ಜೊತೆಗಿದ್ದಾರೆ, ಸಮಯಕ್ಕೆ ಸರಿಯಾಗಿ ನಮಗೆ ಯಾವ ರೀತಿಯ ಚಿಕಿತ್ಸೆ ಸಿಗಬೇಕು ಅಂತೇಳಿ ಬಾಬಾರವರೇ ನಿರ್ಧಾರ ಮಾಡಿರ್ತಾರೆ. ಅದರ ಪ್ರಕಾರನೇ ಇದೆಲ್ಲವೂ ನಮಗೆ ಯಾವುದೋ ಒಂದು ಸಮಸ್ಯೆ ಬರ್ತಾ ಇದೆ ಅಂದರೆ ಅದು ನಮಗೆ ಮೊದಲೇ ಗೊತ್ತಾಗ್ತಾ ಇದೆ. ಹಾಗಾಗಿ ನೀನು ಭಯ ಪಡಬೇಡ, ಬಾಬಾ ನಮ್ಮ ಜೊತೆಗಿದ್ದಾರೆ ಅಂತೇಳಿ ಹೆಂಡತಿಗೆ ಭರವಸೆಯನ್ನು ನೀಡ್ತಾರೆ. ವಿಷಯವನ್ನು ಕೇಳಿ ಸುನೀತಾರ ಹೃದಯ ತುಂಬಿ ಬಂದು ಜೋರಾಗಿ ಅಳಲು ಪ್ರಾರಂಭಿಸ್ತಾರೆ. ಆದರೆ ಶಸ್ತ್ರಚಿಕಿತ್ಸೆಗೆ ಆದಷ್ಟು ಬೇಗನೆ ದಿನವನ್ನು ನಿಗದಿಪಡಿಸಬೇಕಾಗಿರುತ್ತೆ. ಕೊನೆಗೂ ಒಂದು ದಿನಾಂಕವನ್ನು ನಿರ್ಧರಿಸಿ ಶಸ್ತ್ರಚಿಕಿತ್ಸೆಗೆ ಅಗತ್ಯವಿದ್ದ ಎಲ್ಲ ಪರೀಕ್ಷೆಗಳನ್ನು ಮಾಡಲಾಗತ್ತೆ. ಆಕೆ ಆಸ್ಪತ್ರೆಗೆ ಬರುವಾಗ ತಮ್ಮ ಜೊತೆಯಲ್ಲಿ ಸಾಯಿ ಬಾಬಾರವರ ಪುಟ್ಟ ಭಾವಚಿತ್ರವೊಂದನ್ನು ತಂದು ಅದನ್ನು ತಮ್ಮ ಹಾಸಿಗೆ ಪಕ್ಕದಲ್ಲಿದ್ದ ಮೇಜಿನ ಮೇಲೆ ಇರಿಸ್ಕೊಂಡಿರ್ತಾರೆ. ಅಲ್ಲದೆ ನಿಯಮಿತವಾಗಿ ಊದಿಯನ್ನು ತೆಗೆದುಕೊಳ್ತಾ ಇರ್ತಾರೆ. ಹಾಗೂ ಪ್ರತಿನಿತ್ಯ ಮನೆಯಲ್ಲಿ ತಾವು ಪಠಿಸುತ್ತಿದ್ದ ಬಾಬಾರವರ ಅಷ್ಟೋತ್ತರ, ಬಾಬಾರವರ ನೂರೆಂಟು ನಾಮಾವಳಿಯನ್ನು ಅವರು ಹೇಳಿಕೊಳ್ಳಲು ಪ್ರಾರಂಭಿಸ್ತಾರೆ. ಶಸ್ತ್ರಚಿಕಿತ್ಸೆಯ ಹಿಂದಿನ ದಿನ ಆಸ್ಪತ್ರೆಯಲ್ಲಿ ಆಕೆಗೆ ಒಂದು ವೈವಿಧ್ಯಮಯ ಕನಸು ಬೀಳುತ್ತೆ. ಆ ಕನಸಿನಲ್ಲಿ ಆಕೆ ಒಂದು ಆಸ್ಪತ್ರೆಯ ದೊಡ್ಡ ವಾರ್ಡ್ನಲ್ಲಿ ಅನೇಕ ರೋಗಿಗಳೊಂದಿಗೆ ದಾಖಲಾಗಿರ್ತಾರೆ. ಆ ವಾರ್ಡ್ನಲ್ಲಿ ಬಹಳ ಜನರಿದ್ದು ಮಲಗಿದ್ದಲ್ಲಿಂದಲೇ ಆಕೆ ಅದನ್ನು ವೀಕ್ಷಿಸ್ತಾ ಇರ್ತಾರೆ. ಆಗ ಇದ್ದಕ್ಕಿದ್ದ ಹಾಗೆ ಎಂಟು ವರ್ಷದ ಬಾಲಕನೊಬ್ಬ ಆ ಜನರ ಮಧ್ಯದಿಂದ ದಾರಿ ಮಾಡಿಕೊಂಡು, ಇಲ್ಲಿ ಶಿರಡಿಯಿಂದ ಬಂದಿರುವ ಆರೋಟಿ ಎಂದರೆ ಯಾರು ಎಂದು ಜೋರಾಗಿ ಕೂಗ್ತಾನೆ. ಮದುವೆಗೆ ಮುಂಚೆ ಸುನೀತಾರವರು ಶಿರಡಿಯಲ್ಲೇ ವಾಸವಾಗಿದ್ದ ಕಾರಣ ಆಕೆ ತಮ್ಮ ಕೈಗಳನ್ನು ಮೇಲಕ್ಕೆತ್ತಿ ತಾನೇ ಶಿರಡಿಯ ನಿವಾಸಿಯಾದ ಆರೋಟಿ ಎಂದು ತಿಳಿಸ್ತಾರೆ. ಅದಕ್ಕೆ ಆ ಬಾಲಕ, ಬಾಬಾ ಹೃದಯದ ಯಾವ ಭಾಗದ ಕವಾಟವನ್ನು ಬದಲಿಸಬೇಕಿದೆ ಎಂದು ನಿನ್ನನ್ನು ಕೇಳಿಕೊಂಡು ಬಾ ಅಂತ ಹೇಳಿ ನನ್ನನ್ನು ಕಳುಹಿಸಿದ್ದಾರೆ ಅಂತ ಹೇಳ್ತಾರೆ. ಎಡಭಾಗದ ಕವಾಟವೋ ಅಥವಾ ಬಲಭಾಗದ ಕವಾಟವೋ ಅಂತ ಹೇಳಿ ಪ್ರಶ್ನಿಸ್ತಾನೆ ಆ ಹುಡುಗ. ಅದಕ್ಕೆ ಸು ಸುನೀತಾರವರು, ವೈದ್ಯರು ನನಗೆ ಎಡಭಾಗದ ಕವಾಟವನ್ನು ಬದಲಿಸಬೇಕಾಗಿದೆ ಎಂದು ಹೇಳಿದ್ದಾರೆ ಎಂದು ಅವನಿಗೆ ತಿಳಿಸ್ತಾರೆ.
ಆಕೆಯಿಂದ ಉತ್ತರವನ್ನು ಕೇಳಿದ ಆ ಪುಟ್ಟ ಬಾಲಕ ಅಲ್ಲಿಂದ ಹೊರಟೋಗ್ತಾರೆ. ಅಲ್ಲಿಗೆ ಈ ಕನಸು ಕೊನೆಗೊಳ್ಳುತ್ತೆ. ಸ್ವಲ್ಪ ಸಮಯದ ನಂತರ ಆಕೆಯ ಪತಿ ಆಸ್ಪತ್ರೆಗೆ ಬಂದಾಗ ತಮಗೆ ಬಿದ್ದ ಕನಸನ್ನು ಸುನೀತಾ ವಿವರಿಸ್ತಾರೆ. ಅದಕ್ಕೆ ಆಕೆಯ ಪತಿ ಬಾಬಾರವರಿಗೆ ಆಕೆಯ ಹೃದಯದ ಶಸ್ತ್ರಚಿಕಿತ್ಸೆಯ ವಿಷಯ ಸಂಪೂರ್ಣವಾಗಿ ತಿಳಿದಿರುವ ಕಾರಣ ಯಾವುದೇ ಭಯಪಡುವ ಅಗತ್ಯ ಇಲ್ಲ ಎಂದು ಆಕೆಯನ್ನು ಸಂತೈಸ್ತಾರೆ. ಸ್ನೇಹಿತರೆ, ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಮೂಡಿರ್ಬೋದು ಹೀಗೆ ಅಲ್ವಾ, ಬಾಬಾರವರೇ ದೈವ ಅಂದಮೇಲೆ ಭಾಗಕ್ಕೆ ಶಸ್ತ್ರಚಿಕಿತ್ಸೆಯ ಅವಶ್ಯಕತೆ ಇದೆ ಅಂತೇಳಿ ಬಾಬಾರವರಿಗೆ ಗೊತ್ತಿಲ್ವಾ ಹಾಗಾದರೆ ಅಂತೇಳಿ ನಾವು ಅಂದ್ಕೊಳ್ಬೋದು ಸ್ನೇಹಿತರೆ. ನಮಗೆ ಯಾವ ಭಾಗಕ್ಕೆ ಶಸ್ತ್ರಚಿಕಿತ್ಸೆ ಆಗಬೇಕು ಅಂತೇಳಿ ಬಾಬಾರವರಿಗೆ ಗೊತ್ತಿದೆ. ಅದಕ್ಕೆ ಅವರು ನಮಗೆ ಪೂರ್ವ ಸಿದ್ಧತೆ ಅನ್ನುವ ರೀತಿಯಲ್ಲಿ ನಮಗೆ ಈ ರೀತಿಯ ಒಂದು ದಾರಿಯನ್ನು ತೋರಿಸಿರ್ತಾರೆ. ಆದರೆ ನಾನು ನಿನ್ನ ಜೊತೆಗೆ ಇದ್ದೀನಿ ಅನ್ನುವ ಪವಾಡಗಳನ್ನು ಈ ರೀತಿಯಾಗಿ ನಡೆಸ್ತಾನೆ ಇರ್ತಾರೆ ಸ್ನೇಹಿತರೆ. ಅದಕ್ಕೋಸ್ಕರನೇ ಈ ರೀತಿ ಆ ಹುಡುಗನ ರೂಪದಲ್ಲಿ ಬಂದು ಬಾಬಾರವರು ಈಕೆಯನ್ನು ಸಂತೈಸಿದ್ದು. ಆಗ ಸುನೀತಾರವರಿಗೆ ಬಾಬಾರವರ ಅನುಗ್ರಹ ತಮ್ಮ ಮೇಲಿರುವುದರಿಂದ ಏನೂ ತೊಂದರೆಯಾಗದೆ ಶಸ್ತ್ರಚಿಕಿತ್ಸೆ ಯಶಸ್ವಿ ಆಗೇ ಆಗತ್ತೆ ಎಂಬ ದೃಢ ವಿಶ್ವಾಸ ಇನ್ನೂ ಹೆಚ್ಚಾಗಿ ಮೂಡುತ್ತೆ. ಇದೇ ವಿಶ್ವಾಸವನ್ನು ಮೂಡಿಸ್ಲಿಕ್ಕೆ ಬಾಬಾರವರು ಬಾಬಾರವರು ಆಗಾಗ ನಮ್ಮ ಕನಸಲ್ಲಿ ಬಂದು ನಾನು ನಿನ್ನ ಜೊತೆಗಿದ್ದೀನಿ, ಆತ್ಮವಿಶ್ವಾಸದಿಂದಿರು, ಎಲ್ಲವೂ ಸರಿಯಾಗತ್ತೆ ಅನ್ನೋ ದೃಢ ವಿಶ್ವಾಸವನ್ನು ಮೂಡಿಸಿ ಭರವಸೆಯನ್ನು ಮೂಡಿಸ್ತಾರೆ ಸ್ನೇಹಿತರೆ. ಶಸ್ತ್ರಚಿಕಿತ್ಸೆಯ ದಿನ ಆಕೆ ಬೆಳಗ್ಗೆ ಬೇಗನೆ ಎದ್ದು ಬಾಬಾರವರನ್ನು ಅನನ್ಯವಾಗಿ ಪ್ರಾರ್ಥಿಸ್ತಾರೆ. ನಂತರ ಸಾಯಿ ಬಾಬಾರವರ ಅಷ್ಟೋತ್ತರವನ್ನು ಪಠಿಸ್ತಾರೆ. ಆಗ ಆಸ್ಪತ್ರೆಯಲ್ಲಿ ತಾವಿದ್ದ ಕೋಣೆಯ ತುಂಬ ಸುಗಂಧ ಪರಿಮಳ ತುಂಬಿಕೊಂಡಿರುವುದು ಆಕೆಯ ಗಮನಕ್ಕೆ ಬರುತ್ತೆ. ಆಗ ತಮ್ಮನ್ನು ನೋಡಿಕೊಳ್ಳಲು ಬಾಬಾರವರು ಇದ್ದಾರೆಂಬ ದೃಢ ವಿಶ್ವಾಸ ಆಕೆಯ ಮನದಲ್ಲಿ ಮೂಡುತ್ತೆ ಸ್ನೇಹಿತರೆ. ನಾನು ಹಿಂದೆ ಕೂಡ ಸಾಕಷ್ಟು ವಿಡಿಯೋಗಳಲ್ಲಿ ನಿಮಗೆ ತಿಳಿಸಿದ್ದೀನಿ, ಬಾಬಾರವರು ನಮ್ಮ ಜೊತೆಗೆ ಇದ್ದಾರೆ ಅನ್ನುವ ಅನುಭವ ಅನ್ನುವ ಸೂಚನೆಯಲ್ಲಿ ಒಂದನೆಯದಾಗಿ ನಮ್ಮ ಸುತ್ತ ಮುತ್ತ ಯಾವುದೋ ಒಂದು ಪರಿಮಳ, ಸುಗಂಧವಾದ ಪರಿಮಳ ಬೀರುವ ಅನುಭವ ನಮಗಾಗತ್ತೆ, ತಂಗಾಳಿ ಬೀಸುವ ಅನುಭವ ನಮಗಾಗತ್ತೆ ಅಂತ ಹೇಳಿದ್ದೆ ಸ್ನೇಹಿತರೆ. ಅದೇ ರೀತಿ ಇವರಿಗೂ ಕೂಡ ಇಲ್ಲಿ ಆಗಿದೆ. ನಂತರ ನಡೆದ ಶಸ್ತ್ರಚಿಕಿತ್ಸೆ ಸಂಪೂರ್ಣವಾಗಿ ಯಶಸ್ವಿಯಾಯಿತು ಅಂತ ಹೇಳಿ ನಾವು ಇಲ್ಲಿ ಬೇರೆ ಹೇಳಬೇಕಾಗಿಲ್ಲ ಸ್ನೇಹಿತರೆ. ಹಾಗೆ ಸುನೀತಾ ಅರೋಟಿಯವರು ಹೃದಯದ ಎಡಭಾಗದ ವಿಟ್ರಾಲ್ ಕವಾಟವನ್ನು ಮುಂಬೈನ ಆಸ್ಪತ್ರೆಯಲ್ಲಿ ಯಶಸ್ವಿಯಾಗಿ ಬದಲಾಯಿಸಲಾಗತ್ತೆ. ಆಕೆಯ ಪತಿ ಕೊಠಡಿಯ ಹೊರಗೆ ನಿಂತು ವೈದ್ಯರ ಬರುವಿಕೆಗಾಗಿ ಆತಂಕದಿಂದ ಕಾಯ್ತಾ ಇರ್ತಾರೆ. ಕೊನೆಗೆ ವೈದ್ಯರು ಅವರನ್ನು ಭೇಟಿ ಮಾಡಿ ಶಸ್ತ್ರಚಿಕಿತ್ಸೆಯು ಯಶಸ್ವಿಯಾಗಿರುವುದಾಗಿ ತಿಳಿಸ್ತಾರೆ. ಅವರು ವೈದ್ಯರಿಗೆ ಅನಂತಾನಂತ ಧನ್ಯವಾದಗಳನ್ನು ತಿಳಿಸಿ ಬಾಬಾರವರ ಚರಣ ಕಮಲಗಳಲ್ಲಿ ಕೃತಜ್ಞತೆಯನ್ನು ಸಲ್ಲಿಸಿ ಆನಂದ ಬಾಷ್ಪವನ್ನು ಸುರಿಸ್ತಾರೆ. ಸುನೀತಾರವರನ್ನು ಒಂದು ಒಂದು ವಾರ ಕಾಲ ತೀವ್ರ ನಿಗಾ ಘಟಕದಲ್ಲಿ ಇರಿಸಲಾಗಿರುತ್ತೆ ಹಾಗೂ ನಂತರ ಕೊಠಡಿಗೆ ವರ್ಗಾಯಿಸಲಾಗತ್ತೆ. ಕೊಠಡಿಯಲ್ಲಿ ಆಕೆಗೆ ಸ್ಪಂಜಿನಿಂದ ಸ್ನಾನವನ್ನು ಮಾಡಿಸಿ ಆಕೆಯನ್ನು ಚೆನ್ನಾಗಿ ನೋಡಿಕೊಳ್ಳಲಾಗತ್ತೆ. ಮುಖ್ಯ ದಾದಿಯಾದರೂ ಕೇವಲ ಹದಿಮೂರು ವರ್ಷ ವಯಸ್ಸಿನ ವಿದ್ಯಾರ್ಥಿ ದಾದಿಯಾಗಿ ಆಕೆಯ ಸೇವೆಗೆ ಅಲ್ಲಿ ನಿಯಮಿಸಲ್ಪಡ್ತಾರೆ. ಆಕೆಯ ತಲೆಯನ್ನು ಬಾಚಲು ಹಾಗೆ ಇನ್ನಿತರ ಶುಶ್ರೂಷೆಯನ್ನು ಮಾಡಲು ನೇಮಿಸಿರ್ತಾರೆ. ಅಷ್ಟು ಸಣ್ಣ ವಯಸ್ಸಿನ ಹುಡುಗಿಯನ್ನು ನೋಡಿ ಸುನೀತಾ ಅವರಿಗೆ ಆಶ್ಚರ್ಯವಾಗತ್ತೆ. ಹಾಗಾಗಿ ಆಕೆಯೊಂದಿಗೆ ಆಗಾಗ ಸಂಭಾಷಣೆಯಲ್ಲಿ ತೊಡಗ್ತಾನೆ ಇರ್ತಾರೆ. ಆ ವಿದ್ಯಾರ್ಥಿ ತನ್ನ ಹೆಸರು ಜ್ಯೋತಿ ಅಂತ ಹೇಳಿ ಪರಿಚಯ ಮಾಡಿಕೊಳ್ತಾಳೆ.
ನಂತರ ಸುನೀತಾ ಆ ಹುಡುಗಿ ವಾಸವಿರುವುದೆಲ್ಲಿ ಅಂತೇಳಿ ಪ್ರಶ್ನಿಸ್ತಾರೆ. ಅದಕ್ಕೆ ಜ್ಯೋತಿ, ನಾನು ಶಿರಡಿಯಲ್ಲಿ ವಾಸವಾಗಿದ್ದೇನೆ ಅಂತ ಹೇಳಿ, ನನ್ನ ಮನೆ ಸಮಾಧಿ ಮಂದಿರದ ಪಕ್ಕದಲ್ಲೇ ಇದೆ ಅಂತ ಹೇಳಿ ಉತ್ತರಿಸ್ತಾಳೆ. ಸುನೀತಾ ಕೂಡಲೇ ನಾನು ಕೂಡ ಶಿರಡಿಯಲ್ಲೇ ವಾಸವಾಗಿದ್ದೇನೆ ಅಂತ ಹೇಳಿ ಉತ್ತರಿಸ್ತಾರೆ. ನಂತರ ಆ ಹುಡುಗಿ ಅಲ್ಲಿಂದ ಹೊರಟು ಹೋಗ್ತಾಳೆ. ಆ ಹುಡುಗಿ ಹಾಗೆ ಹೊರಟು ಹೋದ ನಂತರ ಸುನೀತಾ ದೀರ್ಘವಾಗಿ ಯೋಚಿಸಲು ಪ್ರಾರಂಭಿಸ್ತಾರೆ. ಅರೆ, ಸಮಾಧಿ ಮಂದಿರದ ಪಕ್ಕದಲ್ಲಿ ಯಾವುದೇ ಮನೆಗಳೂ ಇಲ್ಲ ಇಲ್ಲ ಅಂತ ಹೇಳಿ ಅಂದ್ಕೊಳ್ತಾರೆ. ಜ್ಯೋತಿ ಪ್ರತಿದಿನ ಬೆಳಗ್ಗೆ ಹಾಗೂ ಸಾಯಂಕಾಲ ಆಸ್ಪತ್ರೆಗೆ ಬಂದು ಸುನೀತಾರ ಆರೈಕೆ ಚೆನ್ನಾಗಿ ಮಾಡ್ತಾಳೆ. ನಾಲ್ಕನೆಯ ದಿನ ಸುನೀತಾರ ದೇಹಸ್ಥಿತಿ ಸಂಪೂರ್ಣವಾಗಿ ಸುಧಾರಿಸುತ್ತೆ. ಅವರು ಜ್ಯೋತಿಯ ಬರುವಿಕೆಯನ್ನೇ ಎದುರು ನೋಡ್ತಾ ಇರ್ತಾರೆ. ಅವರಿಗೆ ತುಂಬ ಅಭ್ಯಾಸ ಆಗ್ಬಿಡತ್ತೆ. ಜ್ಯೋತಿ ಇಲ್ಲದೆ ಅವ್ರು ಇರೋಕ್ಕಾಗೋದೇ ಇಲ್ಲ ಅನ್ನೋಷ್ಟ್ರ ಮಟ್ಟಿಗೆ ಜ್ಯೋತಿಯನ್ನು ಹಚ್ಕೊಂಡ್ಬಿಟ್ಟಿರ್ತಾರೆ. ಹಾಗಾಗಿ ಜ್ಯೋತಿ ಇವಾಗ ಬರ್ತಾಳೆ ಆವಾಗ ಬರ್ತಾಳೆ ಅಂತೇಳಿ ಕಾಯ್ತಾ ಇರ್ತಾರೆ. ಆದರೆ ಜ್ಯೋತಿಯ ಬದಲಿಗೆ ಬೇರೆ ದಾದಿ ಬರ್ತಾಳೆ ಅಲ್ಲಿಗೆ. ಕೂಡಲೇ ಸುನೀತಾರವರು ನಿತ್ಯ ಬರುತ್ತಿದ್ದ ವಿದ್ಯಾರ್ಥಿಯಾದ ಆ ಸಣ್ಣ ಹುಡುಗಿ ಜ್ಯೋತಿಯಲ್ಲಿ ಯಾಕೆ ಇವತ್ತು ಬರಲಿಲ್ಲ ಅಂತ ಹೇಳಿ ದಾದಿಯನ್ನು ಪ್ರಶ್ನಿಸ್ತಾರೆ. ಅದಕ್ಕೆ ಆ ದಾದಿ, ಯಾವ ವಿದ್ಯಾರ್ಥಿ? ಆ ದಾದಿ, ಈ ಆಸ್ಪತ್ರೆಯಲ್ಲಿ ಜ್ಯೋತಿ ಎಂಬ ಹೆಸರಿನ ಯಾವ ದಾದಿಯೂ ಇಲ್ಲವಲ್ಲ ಅಂತ ಹೇಳ್ತಾರೆ. ಆಶ್ಚರ್ಯದಿಂದ ಸುನೀತಾರವರು ಶಿರಡಿಯಲ್ಲಿ ವಾಸ ಮಾಡುತ್ತಿರುವ ಜ್ಯೋತಿ ಎಂದು ಉತ್ತರಿಸ್ತಾರೆ. ಅದಕ್ಕೆ ಆ ದಾದಿ, ಈ ಆಸ್ಪತ್ರೆಯಲ್ಲಿ ಶಿರಡಿಯಿಂದ ಬಂದು ಕೆಲಸ ಮಾಡುತ್ತಿರುವ ಜ್ಯೋತಿ ಎಂಬ ಹೆಸರಿನ ದಾದಿ ಇಲ್ಲವೇ ಇಲ್ಲ, ಅದರಲ್ಲೂ ಅಷ್ಟು ಸಣ್ಣ ವಯಸ್ಸಿನ ಯಾವ ದಾದಿಯನ್ನು ಇಲ್ಲಿ ನಾವು ಕೆಲಸಕ್ಕೆ ಇಟ್ಕೊಳ್ಳೋದಿಲ್ಲ ಅಂತಲೂ ಕೂಡ ಸ್ಪಷ್ಟವಾಗಿ ಹೇಳ್ಬಿಡ್ತಾಳೆ. ಹಾಗೆ ಹೇಳಿ ಆ ದಾದಿ ಕೊಠಡಿಯಿಂದ ಹೊರಟು ಹೋಗ್ತಾಳೆ. ಆಗ ಬಾಬಾರವರು ಚಿಕ್ಕ ಬಾಲಕನ ರೂಪದಲ್ಲಿ ಹಾಗೂ ಜ್ಯೋತಿಯ ರೂಪದಲ್ಲಿ ಬಂದು ತಮ್ಮ ಆರೈಕೆಯನ್ನು ಮಾಡಿರುವ ವಿಷಯ ಸುನೀತಾರವರಿಗೆ ಮನದಟ್ಟಾಗತ್ತೆ. ತಮ್ಮ ಮೇಲೆ ಬಾಬಾರವರು ತೋರಿದ ಕಾಳಜಿ ಹಾಗೂ ಸಹಾನುಭೂತಿಯನ್ನು ಕಂಡು ಸುನೀತಾರವರ ಕಣ್ಣು ತುಂಬಿ ಬರುತ್ತೆ. ಹಾಗೆ ಅವರು ಅಲ್ಲಿಯೇ ಬಾಬಾರವರಿಗೆ ಕೃತಜ್ಞತೆಗಳನ್ನು ಸಲ್ಲಿಸ್ತಾರೆ. ಸ್ನೇಹಿತರೆ, ನೋಡಿದ್ರಲ್ಲ ಇದ್ರಲ್ಲ ಇವತ್ತು ಒಬ್ಬರು ನನಗೆ ಕಮೆಂಟ್ ಹಾಕಿದ್ರಿ ಅಲ್ವಾ, ಅವರಿಗೆ ಉತ್ತರ ಸಿಕ್ತು ಅಂತೇಳಿ ನಾನು ಅನ್ಕೊಳ್ತೀನಿ. ಅಂದರೆ ನಿಮಗೆ ಎದೆ ನೋವಿನ ಸಮಸ್ಯೆ ಇತ್ತು, ನಲವತ್ತೆಂಟು ಗುರುವಾರಗಳ ಕಾಲ ನೀವು ಬಾಬಾರವರ ಸೇವೆಯನ್ನು ಮಾಡಿದರೆ ಅದರಿಂದ ನಿಮಗೆ ಎದೆ ನೋವು ಕಡಿಮೆ ಆಗಿದೆ, ಆದರೂ ಸ್ವಲ್ಪ ಸ್ವಲ್ಪ ಭಯ ಇದೆ ಅಂತ ನೀವು ಹೇಳ್ಕೊಳ್ತಾ ಇದ್ದೀರಾ. ಖಂಡಿತ ಈ ಭಯವನ್ನು ಪಡಬೇಡ್ರಿ. ಇವರಿಗೆ ಆಪ್ರೇಷನ್ನೇ ಆಗಿದೆ, ನಿಮಗೆ ಸಣ್ಣದಾಗಿ ಎದೆ ನೋವು ಬರ್ತಾ ಇತ್ತು, ಆದರೆ ಇವರಿಗೆ ಆಪ್ರೇಷನ್ ಆಗುವ ಸ್ಥಿತಿಯೇ ಬಂದ್ಬಿಟ್ಟಿತ್ತು. ಆದರೂ ಕೂಡ ಅವ್ರು ಎಲ್ಲೂ ಧೃತಿಗೆಟ್ಟಿಲ್ಲ. ಅವರು ಆಸ್ಪತ್ರೆಗೆ ಹೋಗಬೇಕಾದ್ರೆ ಬಾಬಾರವರ ಫೋಟೋವನ್ನು ತಗೊಂಡು ಹೋದರು. ಹಾಗೆ ಅಲ್ಲಿ ನೂರೆಂಟು ನಾಮಾವಳಿಯನ್ನು ದಿನನಿತ್ಯ ಮಾಡ್ತಾನೆ ಇದ್ರು, ನಾಮಸ್ಮರಣೆಯನ್ನು ದಿನನಿತ್ಯ ಮಾಡ್ತಾಯಿದ್ರು. ಆಪ್ರೇಷನ್ನಿಗೆ ಹೋಗುವ ಮೊದಲು ಕೂಡ ಅವರು ಬಾಬಾರವರ ನೂರೆಂಟು ನಾಮಸ್ಮರಣೆಯನ್ನು ಮಾಡಿಯೇ ಆಪ್ರೇಷನ್ನಿಗೆ ಹೋಗಿದ್ರು. ಹಾಗಾಗಿ ಸ್ವಯಂ ಆ ಬಾಬಾರವರೇ ಅವರ ಸೇವೆಗೆ ಬಂದಿದ್ರು. ಸ್ನೇಹಿತ, ಇದೇ ಆ ಭಗವಂತನ ಕರುಣೆ, ದಯೆ, ಪ್ರೇಮ ಅಂದರೆ. ಅಂದರೆ ನಾವು ಅವ್ರ ಸೇವೆ ಮಾಡ್ತಾ ಇದ್ದೀವಿ ಅಂಥೇಳಿ ನಾವು ಅಂದ್ಕೊಳ್ತೀವಿ. ಅಂದರೆ ನಾವು ಬಾಬಾರವರ ಪೂಜೆಯನ್ನು ಮಾಡ್ತಾ ಇದ್ದೀವಿ, ವ್ರತವನ್ನು ಮಾಡ್ತಾ ಇದ್ವಿ, ಆರಾಧನೆಯನ್ನು ಮಾಡ್ತಾ ಇದ್ದೀವಿ, ನಾಮ ಜಪವನ್ನು ಮಾಡ್ತಾ ಇದ್ದೀವಿ ಅಂತೇಳಿ ನಾವು ಅಂದ್ಕೊಂಡಿದ್ದೀವಿ. ಅದಕ್ಕೆ ನಮ್ಗೆ ಒಳ್ಳೇದಾಗತ್ತೆ ಅಂತ ನಾವು ಅಂದ್ಕೊಂಡಿದ್ದೀವಿ. ಆದರೆ ನಾವು ಇಷ್ಟನ್ನು ಮಾಡ್ತಾ ಇದ್ದೀವಿ ಅಂದಾಗ ಆ ಭಗವಂತ ನಮ್ಮ ಸೇವೆಗೆ ನಿಂತಿರ್ತಾನೆ.
ಅವನ ಸೇವೆ ಮಾಡ್ತಾ ಇದ್ದೀವಿ ಅಂತೇಳಿ ನಾವು ಅಂದ್ಕೊಳ್ತೀವಿ, ಆದರೆ ನಾವು ಅವನ ಸೇವೆ ಮಾಡ್ತಾ ಇದ್ದಾಗ ಭಗವಂತ ಕೂಡ ನಮ್ಮ ಸೇವೆಯನ್ನು ಮಾಡ್ತಾ ಇರ್ತಾರೆ ಸ್ನೇಹಿತರೆ. ಇದೇ ಆ ಗುರುವಿನ ದಯೆ, ಕರುಣೆ, ಪ್ರೇಮ ಅಂದರೆ. ಹಾಗಾಗಿ ನಾವು ಇಲ್ಲಿ ಏನು ಕೊಡ್ತೀವೋ ಅದು ನಮಗೆ ಮರಳಿ ಸಿಗತ್ತೆ ಅಂತ ನಾನು ಅವಾಗವಾಗ ನಿಮಗೆ ವಿಡಿಯೋದಲ್ಲಿ ಹೇಳ್ತಾ ಇರೋದು ಸ್ನೇಹಿತರೆ. ಅಂದರೆ ಕರ್ಮ ಉದ್ದೇಶ ಒಳ್ಳೆಯದಿದ್ದು ನಾವು ಏನನ್ನ ಭಗವಂತನಿಗೆ ಸಮರ್ಪಣೆ ಮಾಡ್ತೀವೋ ಆ ಭಗವಂತನೂ ಕೂಡ ಅದನ್ನು ಅಷ್ಟೇ ನಿಷ್ಠಾಪೂರ್ವಕವಾಗಿ ಮರಳಿ ನಮಗೆ ಕೊಡ್ತಾನೆ. ಹಾಗಾಗಿ ಬಾಬಾರವರು ಸದಾ ಹೇಳೋದು, ಯಾರಿಗೇ ಆಗಲಿ ಒಳ್ಳೆಯದನ್ನು ಬಯಸು, ಕೆಟ್ಟದನ್ನು ಮಾಡಬೇಡ, ಒಳ್ಳೆಯ ದಾರಿಯ ಆಯ್ಕೆಯನ್ನು ಮಾಡಿಕೊಂಡು ಎಷ್ಟಾಗುತ್ತೋ ಅಷ್ಟು ನಿನ್ನ ಕೈಲಾದಷ್ಟು ಮಟ್ಟಿಗೆ ನಿಸ್ಸಹಾಯಕರ ಸೇವೆ ಮಾಡು, ದಾನ ಧರ್ಮ ಮಾಡು, ಸತ್ಸಂಗದ ಜನರ ಜೊತೆ ಬೇರೆ ಸಜ್ಜನರ ಸಹವಾಸವನ್ನು ಮಾಡು, ಒಳ್ಳೆಯದನ್ನು ಜೀವನದಲ್ಲಿ ಪಡೆಯಲು ಹಂಬಲಿಸು ಅಂತ ಹೇಳಿ ಬಾಬಾರವರು ಹೇಳುತ್ತಿದ್ದುದು ಇದಕ್ಕೋಸ್ಕರನೇ ಸ್ನೇಹಿತರೆ. ಅಂದರೆ ನೀನು ಏನನ್ನು ಕೊಡ್ತೀಯೋ ಅದು ನಿನಗೆ ಮರಳಿ ಬರುತ್ತೆ, ನಾನೇ ನಿನ್ನ ಬಳಿಗೆ ಹೊತ್ತು ತರ್ತೀನಿ ಅನ್ನೋದೇ ಈ ಕಥೆಯ ಸಾರವಾಗಿದೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಹೇಳಿ ಅಂದ್ಕೊಳ್ತೀನಿ. ಹಾಗೆ ನನ್ನ ಅಡುಗೆ ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಚಾನಲಲ್ಲಿ ಒಬ್ಬರು ಕಮೆಂಟ್ ಹಾಕಿದ್ರಲ್ಲ ಸ್ನೇಹಿತರೆ, ನಿಮ್ಮ ಕಮೆಂಟಿಗೆ ಉತ್ತರ ಉತ್ತರ ಈ ಸಂದೇಶದಲ್ಲಿ ಸಿಕ್ತು ಅಂದ್ಕೊಳ್ತೀನಿ. ಹಾಗಾಗಿ ನೀವು ಯಾವುದೇ ಕಾರಣಕ್ಕೂ ಭಯ ಪಡಬೇಡ್ರಿ, ಆತ್ಮವಿಶ್ವಾಸ ಕಳ್ಕೊಂಬೇಡ್ರಿ. ಬಾಬಾನಲ್ಲಿ ನಂಬಿಕೆ ಇಟ್ಟು ನೀವು ನಲವತ್ತೆಂಟು ಗುರುವಾರ ವ್ರತ ಮಾಡಿದ್ದೀರಾ, ಪೂಜೆ ಮಾಡಿದ್ದೀರಾ, ನಾಮಸ್ಮರಣೆ ಮಾಡಿದ್ದೀರಾ, ನಿಮ್ಮ ಎದೆನೋವು ಕಡಿಮೆ ಆಗಿದೆ, ಆದರೆ ಯಾಕೆ ಭಯ ಪಡ್ತಾ ಇದ್ದೀರಾ? ಭಯ ಪಡಬೇಡ್ರಿ. ನೀವು ಅವ್ರ ಸೇವೆ ಮಾಡ್ತಾ ಇಲ್ಲ, ಅವರು ನಿಮ್ಮ ಸೇವೆಗೆ ನಿಂತಿದ್ದಾರೆ. ನಾವು ಅವ್ರ ಸೇವೆ ಮಾಡ್ತಾ ಇರ್ತೀವಿ, ಆದರೆ ಆ ಗುರುವೇ ನಮ್ಮ ಸೇವೆಗೆ ಒಲಿದು ನಮ್ಮ ಸೇವೆಗೆ ನಿಂತಿರ್ತಾರೆ ಸ್ನೇಹಿತರೆ. ಈ ಮಾತನ್ನು ಕೂಡ ನಾವು ಅಷ್ಟು ಸುಲಭಕ್ಕೆ ಮರೆಯೋ ಹಾಗಿಲ್ಲ. ಹಾಗಾಗಿ ನಾವಿಲ್ಲಿ ಏನನ್ನ ಕೊಡ್ತೀವೋ ಅದು ನಮಗೆ ಮರಳಿ ಸಿಗತ್ತೆ. ಹಾಗಾಗಿ ನಾವು ಭಕ್ತಿಪೂರ್ವಕವಾಗಿ ಶ್ರದ್ಧಾಪೂರ್ವಕವಾಗಿ ಗುರುವಿನಲ್ಲಿ ನಮ್ಮನ್ನು ನಾವು ಸಮರ್ಪಣೆ ಮಾಡಿಕೊಂಡು ಶರಣಾಗಬೇಕು. ಅವರ ಶರಣದಲ್ಲಿ ನಮಗೆ ಖಂಡಿತ ನೆರಳು ಸಿಗುತ್ತೆ ಸ್ನೇಹಿತರೆ. ಯಾವುದೇ ಕಾರಣಕ್ಕೂ ಉರಿ ಬಿಸಿಲಿನಲ್ಲಿ ನಮ್ಮನ್ನು ಬೇಯಲಿಕ್ಕೆ ಅವ್ರು ಬಿಡೋದಿಲ್ಲ ಸ್ನೇಹಿತರೆ. ಎಂಥದ್ದೇ ಕಷ್ಟ ಇರಲಿ, ಸಮಸ್ಯೆ ಇರಲಿ, ದುಃಖಗಳಿರಲಿ, ಅವೆಲ್ಲವೂ ನಮ್ಮ ಕರ್ಮಕ್ಕನುಸಾರವಾಗಿ ನಮಗೆ ಸಿಕ್ಕಿರ್ತವೆ, ಇಲ್ಲ ಅಂತಲ್ಲ. ಆದರೆ ಆ ಆದರೆ ಆ ಗುರು ಮನಸ್ಸು ಮಾಡಿದರೆ ನಮ್ಮ ಎಲ್ಲ ಅಂತಹ ಕೆಟ್ಟ ಕರ್ಮಗಳನ್ನು ಆ ದುನಿಯಲ್ಲಿ ಹಾಕಿ ಸುಟ್ಟು ನಮ್ಮನ್ನು ಪಾಪ ಮುಕ್ತರಾಗಿಸ್ತಾರೆ ಸ್ನೇಹಿತರೆ. ಹಾಗಾಗಿ ನಾವು ಆ ಗುರುವಿನಲ್ಲಿ ಅಷ್ಟೇ ವಿಶ್ವಾಸ, ದೃಢವಾದ ನಂಬಿಕೆ ಇಟ್ಟು ಶರಣಾಗಬೇಕು. ಜೀವನದಲ್ಲಿ ನಾವು ಅಂದ್ಕೊಂಡಿದ್ದೆಲ್ಲವನ್ನ ಆ ಗುರು ನಮಗೆ ಕೊಟ್ಟೇ ಕೊಡ್ತಾರೆ. ಅವರ ಭರವಸೆಯಿಂದ ಅವ್ರು ಎಂದಿಗೂ ಹಿಂಸರಿಯೋದಿಲ್ಲ. ಅವ್ರು ಹೇಳಿದಾರಲ್ಲ, ನೀನು ನನ್ನಲ್ಲಿ ಶರಣಾಗು, ಪಶ್ಚಾತ್ತಾಪ ಪಟ್ಟು ನನ್ನಲ್ಲಿ ಶರಣಾಗು, ಒಳ್ಳೆಯ ಕರ್ಮವನ್ನು ಮಾಡು, ನಿನಗೇನು ಬೇಕೋ ಅದನ್ನು ಕೊಡುವ ಸಂಪೂರ್ಣ ಭಾರವನ್ನು ನಾನು ತಗೊಳ್ತೀನಿ ಅಂತ ಹೇಳಿದ್ದಾರೆ ಅಂದಮೇಲೆ ನಾವು ಯಾವುದೇ ರೀತಿ ಚಿಂತೆ ಮಾಡಬಾರ್ದು. ಗುರುವಿನಲ್ಲಿ ಶರಣಾಗಬೇಕು, ನಮ್ಮನ್ನು ನಾವು ಅವರಿಗೆ ಸಮರ್ಪಣೆ ಮಾಡಿಕೊಂಡು ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ನಮ್ಮ ಜೀವನವನ್ನು ಒಳ್ಳೆಯ ಉದ್ದೇಶದತ್ತ ಒಯ್ದಾಗ ತನ್ನಿಂದ ತಾನೇ ಭವಿಷ್ಯ ತಾನಾಗೇ ರೂಪುಗೊಳ್ತಾ ಹೋಗುತ್ತೆ ಸ್ನೇಹಿತರೆ. ಆ ಗುರುವು ದಯಾಮಯನಾದ, ಕರುಣಾಮಯನಾದ, ಪ್ರೇಮಮಯನಾದ ಆ ಗುರು ನಿರ್ಮಿಸಿಕೊಟ್ಟ ಆ ಭವಿಷ್ಯ ಉಜ್ವಲವಾಗೇ ಇರುತ್ತೆ. ನಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ಕೊಡುತ್ತೆ ಸ್ನೇಹಿತರೆ. ಆ ನಂಬಿಕೆ ನಮಗಿದ್ದಲ್ಲಿ ಖಂಡಿತ ನಾವು ಜೀವನದಲ್ಲಿ ಆ ನಂಬಿಕೆ ನಮ್ಮಲ್ಲಿ ದೃಢವಾಗಿರ್ಬೇಕಷ್ಟೇ. ಅದೇ ಭರವಸೆಯಾಗಿ ನಮಗೆ ಸಿಗ್ತಾ ಹೋಗುತ್ತೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಸಾಯಿರಾಮ್ ಅಂತ ಹೇಳಿ ಕಮೆಂಟ್ ಮಾಡಿ.
ಹಾಗೆ ನನ್ನ ಅಡುಗೆ ಚಾನಲ್ ಆದ ಕುಕ್ ವಿತ್ ಸಾಯಿ ಕೀರ್ತಿ ಚಾನಲಲ್ಲೂ ಕೂಡ ನಾನು ಅಡುಗೆಯ ಜೊತೆಗೆ ಆಧ್ಯಾತ್ಮಿಕ ಪ್ರೇರಣೆಯನ್ನು ಕೊಡುವ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಆ ಚಾನಲನ್ನು ಕೂಡ ಹೋಗಿ ನೋಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮಸ್ತೆ ಸ್ನೇಹಿತರೆ. ಹಾಗಾದರೆ ಈಗ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.